ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಅನುಬಂಧ ಕಥೆಯ ಐದನೇ ಅಧ್ಯಾಯವನ್ನು ಶುರು ಮಾಡೋಣ. ಸೂರಜ್ ತನ್ನ ಅಣ್ಣ ಯುವರಾಜ್ ಜೊತೆ ಮಾತನಾಡೋಕೆ ಅಂತ ಅವನ ರೂಮ್ ಹತ್ರ ಹೋಗಿರ್ತಾನೆ. ಬಾಗ್ಲು ತಟ್ಟಿದ್ರೆ ಒಳಗಿಂದ ಏನೂ ಉತ್ತರ ಸಿಗದೇ ಇದ್ದಾಗ ತಾನೇ ಬಾಗ್ಲು ಸರಿಸಿ ಒಳಗಡೆ ಹೋದ. ಗೋಡೆಗೆ ತಲೆಯಾನಿಸಿ ದೀರ್ಘ ಆಲೋಚನೆಯಲ್ಲಿ ಕಳೆದು ಹೋಗಿರುವ ಯುವರಾಜ್ನನ್ನ ಕಂಡು ಗಾಬರಿಯಾಗದ ಸೂರಜ್ ಅವನ ಬಳಿ ಹೋದರೆ ಅವನ ಮುಖಭಾವ ಅತ್ತಂತೆ ಅವನ ಕಣ್ಣುಗಳೆಲ್ಲ ಕೆಂಪಾಗಿದ್ವು. ಏನಾಯ್ತಣ್ಣ, ನಿನಗೆ ಈ ಮದುವೆ ಇಷ್ಟ ಇಲ್ವಾ ಎಂದ ಸೂರಜ್. ಹಾಗೇನಿಲ್ಲ ಸೂರಿ, ನಾನು ನೀತುನ ಲವ್ ಮಾಡ್ತಾ ಇದ್ದೀನಿ. ಈ ವಿಷಯ ತಿಳಿದ ಮೇಲೆ ಅಪ್ಪ ನನ್ನ ಅವಳ ಮದುವೆ ಫಿಕ್ಸ್ ಮಾಡಿರೋದು. ಆದರೆ ಅವಳಿಗೆ ಮದುವೆ ನಂತರ ಈ ಮನೇಲಿರೋಕೆ ಕಷ್ಟ ಆಗುತ್ತಂತೆ. ಒಬ್ಳೇ ಮಗಳು ಅಂತ ಅವ್ರ ಮನೇಲಿ ತುಂಬ ಮುದ್ದು ಮಾಡಿ ಸಾಕಿದ್ದಾರೆ. ಇಲ್ಲಿ ನಮ್ಮ ತುಂಬು ಕುಟುಂಬದಲ್ಲಿ ಅವಳಿಗೆ ಕಷ್ಟ ಆಗುತ್ತೆ ಅಂತ ಅವಳು ಹೇಳಿದ್ದಕ್ಕೆ ಮಾವ ಅವಳ ಹೆಸರಿಗೆ ಆಗಲೇ ಒಂದು ವಿಲ್ಲಾ ಗಿಫ್ಟ್ ಮಾಡಿದ್ದಾರೆ. ಇಷ್ಟು ವರ್ಷ ಒಟ್ಟಿಗೆ ಇರೋ ನಾವುಗಳು ದೂರ ಆಗಬೇಕಲ್ಲ ಅಂತ ನೋವಷ್ಟೇ. ಪ್ಲೀಸ್ ಸೂರಿ, ಅಮ್ಮನಿಗೆ ಈ ವಿಷಯದ ಬಗ್ಗೆ ಈಗಲೇ ಹೇಳಬೇಡ ಎಂದ ಯುವರಾಜ್. ಅಮ್ಮಂಗೆ ಹೇಳ್ಬೇಡ ಅಂದರೆ ಅಪ್ಪಂಗೆ ಈ ವಿಷಯ ಗೊತ್ತಾ ಎಂದು ಸೂರಜ್ ಕೇಳಿದ್ರೆ ಯುವರಾಜ್ ಹ್ಞೂ ಅಂತ ತಲೆ ಆಡಿಸಿದ್ದ. ಬೇಸರವಾಗಿ ಮತ್ತೆ ತನ್ನ ಕೋಣೆಗೆ ವಾಪಸ್ಸಾದ ಸೂರಜ್. ಅಣ್ಣನ ನಿರ್ಧಾರ ಸರಿನೋ ತಪ್ಪೋ ಎನ್ನುವ ಗೊಂದಲಕ್ಕೆ ಬಿದ್ದವನು ಇಂದು ಬೆಳಿಗ್ಗೆ ತನ್ನ ಅಣ್ಣನನ್ನು ಕಂಡು ಭಾವುಕಳಾಗಿದ್ದ ಸಾನ್ವಿಯ ನೆನಪು ಮಾಡಿಕೊಂಡ. ಹೌದು, ಇವತ್ತು ಬೆಳಗ್ಗೆ ಸಾನ್ವಿ ಹೇಳಿದ ಹಾಗೆ ಅವಳ ತಾಯಿಯಂತೆ ಅಮ್ಮ ಕೂಡ ಅಣ್ಣ ಮನೆ ಬಿಟ್ಟು ಹೋದರೆ ಕೊರಗ್ತಾರೆ. ಇಲ್ಲ, ಹೀಗಾಗಬಾರ್ದು. ಮದುವೆ ನಂತರ ನಮ್ಮ ತುಂಬಿದ ಸಂಸಾರ ಒಡೆದು ಹೋಗಬಾರ್ದು. ನಾನು ಬೆಳಗ್ಗೆ ಅಪ್ಪನ ಜೊತೆ ಮಾತಾಡಿ ಅಣ್ಣ ಈ ಮನೆ ಬಿಟ್ಟು ಹೋಗದ ಹಾಗೆ ತಡೆಯೋಕ್ಕಾಗತ್ತಾ ಕೇಳಿ ನೋಡ್ತೀನಿ ಎಂದುಕೊಂಡ. ಮದುವೆ ನಂತರ ಯುವರಾಜ್ ಮತ್ತು ಹೆಂಡತಿ ಜೊತೆಗೆ ಬೇರೆ ಮನೆಯಲ್ಲಿ ವಾಸ್ತವ್ಯ ಹೂಡಬೇಕೆಂದು ಇರುವ ವಿಷಯ ತಿಳಿದು ಸೂರಜ್ ದುಃಖಪಟ್ಟು ತನ್ನ ತಂದೆಯ ಹತ್ತಿರ ಈ ವಿಷಯವಾಗಿ ಮಾತನಾಡಬೇಕಂತ ನಿರ್ಧರಿಸಿ ಅದರಂತೆಯೇ ಬೆಳಗಾಗ್ತಾ ಇದ್ದ ಹಾಗೆ ತನ್ನ ಸೈಕ್ಲಿಂಗ್ ಮುಗಿಸಿ ಬಂದವನು ಲಾನ್ನಲ್ಲಿ ಕುಳಿತು ದಿನಪತ್ರಿಕೆ ಓದ್ತಾ ಇದ್ದ ತನ್ನ ತಂದೆ ಬಳಿ ಹೋಗಿ, ಅಣ್ಣ ಮದುವೆ ನಂತರ ಬೇರೆ ಮನೆಗೆ ಹೋಗಿ ವಾಸ ಮಾಡೋ ಕರ್ಮ ಏನಿಲ್ಲ, ಮದುವೆ ಆದಮೇಲೆ ಇದೇ ಮನೆಯಲ್ಲಿರಲಿ ಎಂದು ಹೇಳ್ದ. ಆದರೆ ಸೂರಜ್ ತನ್ನ ತಂದೆ ಅವನ ಮಾತಿಗೆ ಸಮ್ಮತಿಸಬಹುದು ಎಂದು ತಿಳಿದಿದ್ದೆಲ್ಲ ಹುಸಿಯಾಗಿತ್ತು. ಆ ಹುಡುಗಿ ಕೋಟ್ಯಾಧೀಶ್ವರನ ಒಬ್ಳೇ ಮಗಳು. ಇಲ್ಲಿ ಅವಳ ಗಂಡ ಅಲ್ಲದೆ ಇಬ್ಬರು ಮೈದುನರು ಇರುವುದು ಅವಳಿಗೆ ಇರ್ಸ್ಮುರ್ಸಾಗತ್ತೆ. ಅದಕ್ಕೆ ಅವಳ ತಂದೆನೇ ಅವಳಿಗೆ ಒಂದು ಒಳ್ಳೆ ಬಂಗ್ಲೆ ಉಡುಗೊರೆ ಕೊಟ್ಟು ಗಂಡನ ಜೊತೆ ಖುಷಿಯಾಗಿರಲಿ ಅಂತ ಆಸೆ ಪಟ್ಟಿದ್ದಾರೆ. ನಿನ್ನ ಅಣ್ಣಂಗೂ ಇದು ಸರಿ ಅನಿಸಿದೆ. ಅದಕ್ಕೆ ಅವರು ಕೊಟ್ಟು ಉಡುಗೊರೆನ ಸ್ವೀಕರಿಸಿದ್ದಾನೆ. ಅದರಲ್ಲಿ ತನಗೆ ತನ್ನ ಹೆಂಡತಿಗೆ ಬೇಕಾದ ಹಾಗೆ ಮನೇನ ಇಂಟೀರಿಯರ್ ಡೆಕೋರೇಷನ್ ಮಾಡಿಸ್ತಿದ್ದಾನೆ ಎಂದರು.
ತಂದೆ ಮಾತಿನಿಂದ ಬೇಸರಗೊಂಡ ಸೂರಜ್, ಅಮ್ಮಂಗೆ ವಿಷಯ ತಿಳಿದ್ರೆ ಅವ್ರಿಗೆ ಬೇಸರ ಆಗಲ್ವಾ? ನಾಳೆ ನಾನು ಮದುವೆ ಆಗೋ ಹುಡುಗಿ ಚಿಕ್ಕನ ಹುಡುಗಿ ಹೀಗೆ ನಾವು ನಮ್ಮ ನಮ್ಮ ಮನೆ ಅಂತ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಮೂರು ಮಕ್ಕಳಿದ್ರೂ ಅಮ್ಮನ ವಯಸ್ಸಾದ ಕಾಲಕ್ಕೆ ಒಂಟಿಯಾಗಿರ್ಬೇಕಾಗತ್ತೆ. ಇದೆಂಥ ಕರ್ಮ ಅಪ್ಪ? ನಮ್ಮ ಹತ್ರನೇ ಕೋಟ್ಯಾಂತರ ರೂಪಾಯಿ ಆಸ್ತಿ ಅಂತಸ್ತಿರುವಾಗ ಅತ್ತಿಗೆ ತರೋ ಆಸ್ತಿ ಮನೆ ಆಸೆ ಇದೆಲ್ಲ ಯಾಕಪ್ಪ? ನಮಗೂ ಅಕ್ಕ ತಂಗೀರಿಲ್ಲ. ಮನೆಗೆ ಬರೋ ಅತ್ತಿಗೆನ ನಮ್ಮ ಅಕ್ಕ ತಂಗೀರ ಹಾಗೆ ಕಾಣೋ ಆಸೆ ನನಗೂ ಚಿಕ್ಕನಿಗೂ ಇದೆ. ಹೀಗೆ ಮನೆ ಒಡೆದ್ರೆ ಅತ್ತಿಗೆಗೆ ಏನು ಸಂತೋಷ ಸಿಗುತ್ತೆ ಎಂದ ಸೂರಜ್. ಮಾತಿನ ಮೇಲೆ ನಿಗಾ ಇರಲಿ ಸೂರಿ, ಇದು ನಿನ್ನ ಅಣ್ಣ ಅತ್ತಿಗೆಗೆ ಸೇರಿದ ವೈಯಕ್ತಿಕ ವಿಷಯ. ನೀನು ಹೀಗೆ ಅವ್ರ ಬದುಕಿನಲ್ಲಿ ಮೂಗು ತೂರಿಸೋದು ಎಷ್ಟು ಸರಿ? ಇದ್ರ ಬಗ್ಗೆ ನೀನು ನನ್ನ ಹತ್ರ ಚರ್ಚಿಸಿದ್ದೇ ಸರಿ. ಆದರೆ ಹೋಗಿ ನಿನ್ನ ಅತ್ತಿಗೆ ಹತ್ರ ಮಾತಾಡ್ಬಿಡ್ಬೇಡ, ಪಾಪ ಅವಳಿಗೆ ನೋವಾಗತ್ತೆ, ತಿಳಿತಾ ಅಂದ ಅಪ್ಪನ ಮಾತಿಗೆ ಮರು ಮಾತನಾಡದೆ ತನ್ನ ರೂಮಿಗೆ ಹೋಗಿ ಕೂತ. ಮನಸ್ಸಿಗೆ ಏನೋ ಒಂದು ರೀತಿ ಸಂಕಟ. ತಕ್ಷಣ ತನ್ನ ಹುಡುಗಿ ಚಾರ್ವಿಕಾಗೆ ಕರೆ ಮಾಡಿ ತನ್ನ ಮನದ ಇಂಗಿತ ಹೇಳ್ಕೊಂಡ. ಅವಳಿಂದ ಸಾಂತ್ವನದ ಮಾತುಗಳ ನಿರೀಕ್ಷೆಯಲ್ಲಿದ್ದವನಿಗೆ ಅವಳಿಂದಲೂ ನಿರಾಸೆಯನ್ನೇ ಉಣ್ಣಬೇಕಾಯ್ತು. ಬೇಬಿ, ನಿನ್ನ ಅಣ್ಣ ಮಾಡ್ತಾ ಇರೋದೇ ಸರಿ. ಫ್ಯೂಚರ್ನಲ್ಲಿ ನಮ್ಮ ಮದುವೆ ಆದಮೇಲೆ ನಾವು ಸೆಪ್ರೇಟ್ ಹೋಗೋಣ. ನಿಮ್ಮನೇಲಿ ತುಂಬ ಜನ, ನಿಮ್ಮ ಅಜ್ಜಿ, ಅಪ್ಪ, ಅಮ್ಮ, ತಮ್ಮ. ಓ ಗಾಡ್, ನನಗಂತೂ ಇಷ್ಟು ಜನಗಳ ಜೊತೆ ಇರೋಕ್ಕಾಗಲ್ಲ ಎಂದಳು ಚಾರ್ವಿಕಾ. ಅವಳ ಮಾತುಗಳನ್ನು ಕೇಳಿದವನಿಗೆ ಮತ್ತೇನು ಅವಳಲ್ಲಿ ಹೇಳ್ಕೊಳ್ಳೋದಕ್ಕೆ ಮನಸ್ಸಾಗದೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಕರೆ ತುಂಡರಿಸಿದ್ದ. ಬೇಸರದಲ್ಲಿ ತನ್ನ ಕೈಯನ್ನು ಮುಷ್ಟಿ ಕಟ್ಟಿ ಸೋಫಾ ಎದುರಿಗೆ ಇರುವ ಟೇಬಲ್ ಮೇಲೆ ಗುದ್ದುತ್ತಾ ಇದ್ದವನಿಗೆ ಅದರ ಗಾಜು ತುಂಡಾಗಿ ಗಾಯವಾಗಿ ಹಸ್ತದಿಂದ ರಕ್ತಸ್ರಾವ ಆಗ್ತಾ ಇರೋದು ಸಹ ಅವನ ಗಮನಕ್ಕೆ ಬರಲೇ ಇಲ್ಲ. ಆದರೆ ಕೆಲಸದ ನಿಮಿತ್ತ ಆಗ ತಾನೇ ಬಾಸ್ ಮನೆಗೆ ಬಂದಿದ್ದ ಸಾನ್ವಿ ಸೂರಜ್ನ ಹುಡುಕೊಂಡು ಅವನ ರೂಮ್ಗೆ ಬಂದವಳು ಅವನ ಅವಸ್ಥೆ ಕಂಡು ಗಾಬರಿಗೊಂಡ್ಲು. ಸರ್, ಏನ್ ಮಾಡ್ತಾ ಇದ್ದೀರಾ? ನಿಮ್ಮ ಕೈಗೆ ಗಾಯ ಆಗಿ ರಕ್ತ ಬರ್ತಾ ಇದೆ. ನೀವು ನೋಡಿದ್ರೆ ಈ ಕೈನ ಟೇಬಲ್ ಮೇಲೆ ಗುದ್ದುತ್ತಾನೆ ಇದ್ದೀರಾ. ಎಲ್ಲಿ ಕೈ ಕೊಡಿ ಇಲ್ಲಿ ಎಂದು ಅವನ ಕೈ ಹಿಡಿದು ಬಾತ್ರೂಮ್ ಕರ್ಕೊಂಡು ಹೋಗಿ ವಾಶ್ ಬೇಸಿನಲ್ಲಿ ಅವನ ಕೈ ತೊಳೆದು ಫಸ್ಟ್ ಏಡ್ ಕಿಟ್ಟೆಲ್ಲಿ ಎಂದು ಕೇಳಿದಾಗ ಸೂರಜ್ ಕಣ್ಸನ್ನೆಯಲ್ಲೇ ಡ್ರೆಸ್ಸಿಂಗ್ ಮಿರರ್ನ ತೋರಿಸ್ದ. ಸಾನ್ವಿ ಅದರ ಡ್ರಾ ತೆಗೆದು ಫಸ್ಟ್ ಏಡ್ ಕಿಟ್ನಲ್ಲಿದ್ದ ಔಷಧಿಯನ್ನು ಗಾಯಕ್ಕೆ ಹಚ್ತಾ, ನಿಮಗೂ ಇಷ್ಟು ಕೋಪ ಬರುತ್ತಾ ಸರ್? ನಿಜಕ್ಕೂ ಆಶ್ಚರ್ಯ ಆಗ್ತಿದೆ. ಯಾವಾಗಲೂ ನೀವು ಎಷ್ಟು ಶಾಂತವಾಗಿರ್ತೀರಾ, ಇವತ್ತೇನಾಯಿತು ಎಂದು ಕೇಳುವಾಗ ಅವಳ ಮುಖದಲ್ಲಿ ಗಾಬರಿ ಇರೋದನ್ನು ಕಂಡು ಸೂರಜ್ ತುಟಿ ಸಣ್ಣದಾಗಿ ಅರಳಿತು. ಸಾನ್ವಿ ಔಷಧಿ ಹಚ್ಚಿದ ನಂತರ ಎದ್ದು ಹೋಗಲು ನೋಡಿದ್ರೆ ಅವಳ ಭುಜ ಹಿಡಿದು ಅವಳನ್ನು ತನ್ನ ಪಕ್ಕ ಸೋಫಾದಲ್ಲಿ ಕೂರಿಸ್ಕೊಂಡವ, ನೀನು ಮದುವೆ ಆಗಿ ಗಂಡನ ಮನೆಗೆ ಹೋದರೆ ಅಲ್ಲವ್ರ ಮನೆಯಲ್ಲಿ ಅತ್ತೆ, ಮಾವ, ಮೈದ್ನ, ನಾದ್ನಿ ಇದ್ರೆ ನೀನು ಬೇರೆ ಮನೆ ಮಾಡ್ಕೊಂಡು ಹೋಗ್ತೀಯಾ ಎಂದು ಕೇಳಿದ್ದ.
ಸೂರಜ್ ಪ್ರಶ್ನೆಗೆ ಗಲಿಬಿಲಿಗೊಂಡ ಹುಡುಗಿ, ಅದು ಸರ್, ನಾನು ಮದುವೆ ಬಗ್ಗೆನೇ ಇನ್ನೂ ಯೋಚನೆ ಮಾಡಿಲ್ಲ ಎಂದಳು. ಸಾನ್ವಿ ಮಾತಿಗೆ ಕೋಪಗೊಂಡ ಸೂರಜ್, ಅಯ್ಯೋ ದಡ್ಡಿ, ನಾನೇ ನಿನ್ಗೀಗಲೇ ಮದುವೆ ಆಗು ಅಂತ ಅಂತಿಲ್ಲ. ನೀನು ಎಷ್ಟು ವರ್ಷ ಬಿಟ್ಟು ಬೇಕಾದರೂ ಮದುವೆ ಆಗು, ಆದರೆ ನನ್ನ ಪ್ರಶ್ನೆಗೆ ಉತ್ತರ ಕೊಡು ಎಂದ. ಅವನ ಕೋಪ ಕಂಡು ಬೆದರಿದ ಹುಡುಗಿ ಮೆಲ್ಲಗೆ ಅವನ ಪಕ್ಕದಿಂದ ಏಳಲು ಅವಳ ಕೈ ಹಿಡಿದು ಮತ್ತೆ ಅವನ ಪಕ್ಕ ಕೂರಿಸ್ಕೊಂಡಾಗ, ಸರ್, ಅದು ನನಗೆ ತುಂಬ ಕುಟುಂಬ ಅಂದರೆ ಇಷ್ಟ. ನನ್ನ ಅಣ್ಣ ಅತ್ತಿಗೆ ಮಾಡಿರೋ ಕೆಲಸದಿಂದ ಅಪ್ಪ ಅಮ್ಮ ನೋವು ಅನುಭವಿಸ್ತಿರೋದನ್ನು ನೋಡಿದ್ದೀನಿ. ಹೀಗಿರುವಾಗ ಅದೇ ತಪ್ಪು ನಾನು ಮಾಡ್ತೀನ? ಆದರೆ ನನಗಿರೋ ಆಸೆ ಒಂದೇ, ನಾನು ನನ್ನ ಗಂಡನ ಮನೆಯವರನ್ನು ಹೇಗೆ ನನ್ನ ಸ್ವಂತದವರ ಹಾಗೆ ಕಾಣ್ತೀನೋ ಹಾಗೆ ನನ್ನ ಗಂಡ ಆಗೋನು ಕೂಡ ನನ್ನ ತಂದೆ ತಾಯಿಗೆ ಮಗನ ಹಾಗೆ ಪ್ರೀತಿ ಕೊಟ್ಟರೆ ಸಾಕು. ಆಮೇಲೆ ವರದಕ್ಷಿಣೆ ಅದು ಇದು ಅಂತ ಕಿರಿಕ್ ಮಾಡಬಾರ್ದು ಎಂದು ಹೇಳಿದವಳು ಇಂದು ತನ್ನ ಬಾಸ್ ಯಾಕೋ ಬಹಳನೇ ಡಿಸ್ಟರ್ಬ್ ಆಗಿದ್ದಾರೆ ಅನ್ನೋದನ್ನು ಅರ್ಥಕೊಂಡು, ನೀವು ಫ್ರೆಶ್ ಅಪ್ ಆಗಿ ಕೆಳಗಡೆ ಬನ್ನಿ, ನಾನು ಅಲ್ಲೇ ಕಾಯ್ತಾ ಇರ್ತೀನಿ. ಸಾಧ್ಯ ಆದರೆ ನಾನು ತಂದಿರೋ ಫೈಲ್ ಸ್ಟಡಿ ಮಾಡಿ ಸೈನ್ ಹಾಕಿ, ಇಲ್ಲ ಅಂದರೆ it's okay. ನಿಮ್ಮ ಅಣ್ಣನ ಮದುವೆ ಮುಗಿದ ಮೇಲೆ ಉಳಿದ ಕೆಲಸ ಗಮನಿಸ್ಕೊಂಡ್ರೆ ಆಯಿತು. ಇದ್ದಕ್ಕಿದ್ದ ಹಾಗೆ ತಾನು ಎದ್ದು ನಿಂತು ಅವಳನ್ನು ಗಟ್ಟಿಯಾಗಿ ಅಪ್ಕೊಂಡು, ತುಂಬು ಕುಟುಂಬದ ಪ್ರೀತಿ ನಿಜಕ್ಕೂ ತುಂಬಾ ಸ್ಪೆಷಲ್. ನೀನು ಸಹ ಈ ವಿಷಯದಲ್ಲಿ ನನ್ನಂತೆಯೇ ಯೋಚನೆ ಮಾಡ್ತೀಯ. ಆದರೆ ನನ್ನ ಅತ್ತಿಗೆ ಆಗಲಿ ಚಾರ್ವಿಕ ಆಗಲಿ ನಿನ್ನ ಹಾಗೆ ಯಾಕೆ ಯೋಚಿಸ್ತಿಲ್ಲ ಸಾನ್ವಿ? ನೀನು ನಿನ್ನಂಥ ಹುಡುಗಿ ಯಾಕೆ ನನಗೆ ಲೈಫ್ನಲ್ಲಿ ಸಿಗಲಿಲ್ಲ ಎಂದವನ ಮನದ ತುಂಬ ಚಾರ್ವಿಕ ಯಾಕೆ ಸಾನ್ವಿ ಥರ ಯೋಚನೆ ಮಾಡೋದಿಲ್ಲ ಅನ್ನುವ ಸಂಕಟ ತುಂಬಿಕೊಂಡಿತ್ತು. ಆದರೆ ತನ್ನನ್ನು ಅಪ್ಪಿ ಪ್ರಶ್ನೆ ಮಾಡಿದ ಸೂರಜ್ ಮಾತುಗಳು ಸಾನ್ವಿ ಗಮನಕ್ಕೆ ಬರಲೇ ಇಲ್ಲ. ಬಿಗಿಯಾಗಿ ತಬ್ಬಿರುವ ಅವನ ಬಾಹುಗಳಿಂದ ತನ್ನ ತಾನು ಬಿಡಿಸ್ಕೊಳ್ಳೋದಿಕ್ಕೆ ಕೊಸರಾಡ್ತಾ ಇದ್ಲು. ಅದೇ ಸಮಯಕ್ಕೆ ನೀರಜ್ಗೆ ಮನೆ ಕೆಲಸದವರಿಂದ ಸಾನ್ವಿ ಸರ್ನನ್ನ ಕಾಣೋದಕ್ಕೆ ಮನೆಗೆ ಬಂದಿದ್ದಾಳೆ ಅನ್ನೋ ವಿಷಯ ತಿಳಿದು ಅವಳನ್ನು ಭೇಟಿಯಾಗೋ ತವಕದಲ್ಲಿ ಅಣ್ಣನ ಕೋಣೆಗೆ ಬಂದು ನೋಡಿದ್ರೆ ಸೂರಜ್ ಸಾನ್ವಿ ತೋಳ್ನಲ್ಲಿರೋದನ್ನ ಕಂಡು ಕೆಂಡಾಮಂಡಲವಾದ. ಮೊದಲಿಂದಲೂ ಅಣ್ಣನ ಮೇಲೆ ಸಣ್ಣ ಈರ್ಷಿಯೆ ಇತ್ತು ನೀರಜ್ಗೆ. ನೋಡಲು ತನಗಿಂತ ಸ್ಫುರದ್ರೂಪಿ, ಬುದ್ಧಿವಂತ, ಅಪ್ಪ ಅಮ್ಮ ಅಲ್ಲದೆ ಅಜ್ಜಿಯ ಮುದ್ದಿನ ಮೊಮ್ಮಗ. ಬಯಸಿದ್ದೆಲ್ಲ ಅದು ಹೇಗೋ ಸೂರಜ್ಗೆ ಮೊದಲಿಂದಲೂ ಅನಾಯಾಸವಾಗಿ ಒಲ್ದು ಬಂದ್ಬಿಡುತ್ತೆ. ಈಗ ಸಾನ್ವಿ ವಿಷಯದಲ್ಲಿ ಸಹ ಹೀಗೆ ಆಯ್ತಾ? ತನಗೆ ಸಾನ್ವಿ ಇಷ್ಟ ಅಂತ ತಿಳಿದು ಸೂರಜ್ ಅದನ್ನು ಕಸಿದುಕೊಳ್ಳೋದಿಕ್ಕೆ ನೋಡ್ತಾ ಇದ್ದಾನಾ? ವಿಪರೀತ ಕೋಪ, ಅಸಹನೆಯಲ್ಲಿ ಬ್ರೋ ಅಬ್ಬರಿಸಿದ್ದ ಚಿಕ್ಕನ ಧ್ವನಿ ಕೇಳಿ ಸೂರಜ್ ತಕ್ಷಣ ಎಚ್ಚೆತ್ತು ತನ್ನ ಬಿಗಿತ ಸಡಿಗೊಳಿಸಿ, ಸಾರಿ ಸಾನ್ವಿ, ಅದು ನನಗೆ ಯಾವುದೋ ವಿಚಾರಕ್ಕೆ ಬೇಸರ ಆಗಿತ್ತು. ನಿನ್ನ ಬಳಿ ಹೇಳ್ಕೊಂಡಾಗ ಮನಸ್ಸಿನ ದುಗುಡ ಕಡಿಮೆ ಆಗುತ್ತೆ ಅನಿಸ್ತು. ಹಾಗೆ ಮಾತಾಡುವಾಗ ಬೇಸರ ಹೆಚ್ಚಾಗಿ ಹೀಗೆ ಮಾಡಿಬಿಟ್ಟೆ. I am really sorry ಎಂದ ಸೂರಜ್. ಆದರೆ ಸೂರಜ್ ನಡವಳಿಕೆ ಬಗ್ಗೆ ಯಾವುದೇ ಬೇಸರ ತೋರದೆ ಅವನ ಕಣ್ಣಿನಿಂದ ಜಾರಿದ ಕಣ್ಣೀರನ್ನು ಒರೆಸಿದ ಸಾನ್ವಿ, ನೀವು ನನ್ನ ಬಳಿ ಏನು ವಿಷಯ ಬೇಕಾದರೂ ಹಂಚ್ಕೊಳ್ಬಹುದು ಸರ್, ಅದಕ್ಕಾಗಿ ಹೀಗೆ ಸಾರಿ ಸಾರಿ ಕೇಳೋ ಅಗತ್ಯ ಇಲ್ಲ. ನಾನು ಕೆಳಗಡೆ ಇರ್ತೀನಿ, ನೀವು ಫ್ರೆಶ್ ಅಪ್ ಆಗಿ ಬನ್ನಿ ಅಂತ ಹೇಳಿ ಸರಿ ಎಂದು ತಲೆ ಆಡಿಸಿದ್ದ ಸೂರಜ್.
ಅವನ ರೂಮಿನಿಂದ ಹೊರ ನಡೆದು ಬರುತ್ತಿದ್ದ ಹುಡುಗಿಯ ಕೈ ಹಿಡಿದ ನೀರಜ್, ಸಾನು, ನಿನ್ನ ಫೋನ್ ನಂಬರ್ ಕೊಡು, ನನಗೂ ಬೇಜಾರಾದಾಗ ನಿನಗೆ ಕಾಲ್ ಮಾಡಿ ಮಾತಾಡ್ತೀನಿ ಎಂದ. ನೀರಜ್ ಮಾತಿಗೆ ಕೋಪಗೊಂಡ ಸಾನ್ವಿ, ಏನ್ರಿ ನಿಮ್ಮ ಮಾತಿನ ಅರ್ಥ? ಯಾರಿಗೆ ಬೇಜಾರಾದರೂ ನಾನು ಅವ್ರಿಗೆ ಸಮಾಧಾನ ಮಾಡ್ತಾ ಕೂರ್ಬೇಕಾ? ತೆಗೀರಿ ಕೈನ. ಸೂರಜ್ ಸರ್ ನನ್ನ ಬಾಸ್, ಅವ್ರ ಹತ್ರ ನಾನು ಏನು ಬೇಕಾದರೂ ಮಾತಾಡ್ತೀನಿ. ಅವರಿಗೆ ಸಮಾಧಾನದ ಮಾತುಗಳನ್ನು ಆಡ್ತಾ ಅವ್ರ ಮನಸ್ಸಿಗೆ ನೆಮ್ಮದಿ ಸಿಗೋ ಹಾಗೆ ಮಾಡೋದು ನನ್ನ ಕರ್ತವ್ಯ. ಆದರೆ ಅದನ್ನೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡೋದು ಸರಿ ಇಲ್ಲ ಎಂದು ಹೇಳಿ ಅಲ್ಲಿಂದ ಕೆಳಗಿಳಿದು ಬಂದು ಸೋಫಾದಲ್ಲಿ ಕೂತಳು. ಸೂರಜ್ಗಿಂತ ನನಗೇನು ಕಡಿಮೆ ಆಗಿದೆ ಅಂತ ಇವಳು ನನ್ನ ಹೀಗೆ ಅಸಡ್ಡೆ ಮಾಡ್ತಾ ಇದ್ದಾಳೆ ಎಂದು ಕೋಪಗೊಂಡ ನೀರಜ್ ಸಾನ್ವಿ ಹಿಂದೆನೇ ಹೋದ. ಅಡುಗೆಯವರು ಅವಳಿಗೆ ಕಾಫಿ ತಂದುಕೊಟ್ಟಾಗ thank you ಅಂತ ಹೇಳಿ ಕಾಫಿ ಕಪ್ ಹಿಡಿದು ಇನ್ನೇನು ಕಾಫಿಯ ಒಂದು ಗುಟ್ಕು ಹೀರಬೇಕು, ಅಷ್ಟರಲ್ಲಿ ನೀರಜ್ ಬಂದು ಅವಳ ಕೈಯಿಂದ ಕಪ್ ಕಸ್ಕೊಂಡ. ಎದ್ದೇಳೆ ಮೇಲೆ, ನೀನಿಲ್ಲಿ ಕೆಲ್ಸಕ್ಕಿರೋದು, ಏನೋ ದೊಡ್ಡ ಯಜಮಾನಿಯಾಗಿ ಕೂತು ಕಾಫಿ ಕುಡಿತಾ ಇರೋದು ನೋಡು ಎಂದ ನೀರಜ್ನ ಈ ನಡವಳಿಕೆಯಿಂದ ಕೋಪಗೊಂಡ ಸಾನ್ವಿ, ಹೀಗೆಲ್ಲ ನನಗೆ ಅವಮಾನ ಮಾಡೋ ರೈಟ್ಸ್ ಇಲ್ಲ ಸರ್ ನಿಮಗೆ. ನಾನು ಇಲ್ಲಿ ಹೇಗಿರಬೇಕು, ಏನು ಮಾಡಬೇಕು ಅಂತ ಹೇಳೋ ರೈಟ್ಸ್ ಇರೋದು ಸೂರಜ್ ಸರ್ಗೆ ಮಾತ್ರ. ಸಾನ್ವಿ ಮಾತು ಕೇಳಿ ಕೋಪದಲ್ಲಿ ಕುದ್ದು ಹೋದ ನೀರಜ್ ಅವನು ಕೋಪದಲ್ಲಿ ನಿಯಂತ್ರಣ ತಪ್ಪಿ ಮಾತಾಡೋಕೆ ಶುರು ಮಾಡಿದ್ದ. ನನಗೇನು ಡೌಟ್ ಕಣೆ, ನೀನು ನನ್ನ ಅಣ್ಣನ ಪಿ ಎ ಅನ್ನೋ ಪೋಸ್ ಕೊಟ್ಟು ಓಡಾಡ್ತಾ ಅವನನ್ನು ನಿನ್ನ ಬುಟ್ಟಿಗೆ ಹಾಕೊಳ್ಳೋ ಪ್ರಯತ್ನದಲ್ಲಿದ್ದೀಯಾ ಅಲ್ವಾ? ಈಗ ರೂಮ್ನಲ್ಲಿ ಅಷ್ಟು ಅಸಹ್ಯವಾಗಿ ಅವನನ್ನು ತಬ್ಬಿ ನಿಂತ್ಕೊಂಡಿದ್ದೆ, ಆಗಲೇ ತಿಳಿತು ನನಗೆ ನೀನೆಂಥ ಹುಡುಗಿ ಅಂತ. ನಿನ್ನೆ ಏರ್ಪೋರ್ಟ್ನಲ್ಲಿ ನೀನು ಕಂಡಾಗ ನಿನ್ನ ಮುಖದಲ್ಲಿದ್ದ ಈ ಮುಗ್ಧತೆ ಕಂಡು ಮೋಸ ಹೋದೆ. ನನ್ನ ಅಣ್ಣನ ಜೊತೆ ಎಲ್ಲ ಮುಗಿಸ್ಕೊಂಡಿದ್ದೀಯಾ ಹೇಗೆ ಎಂದು ಕೇಳಿದ್ದೆ ತಡ. ಆಗ ತಾನೇ ಅಲ್ಲಿಗೆ ಬಂದಿದ್ದ ಸೂರಜ್ ತನ್ನ ತಮ್ಮನನ್ನು ತನ್ನೆಡೆ ತಿರುಗಿಸಿಕೊಂಡು ಒಂದರ ನಂತರ ಒಂದು ಕಪಾಳಕ್ಕೆ ಬಾರ್ಸೋಕೆ ಶುರು ಮಾಡ್ದ. ಕೋಪದಲ್ಲಿ ಅದೆಷ್ಟು ಏಟ್ ಕೊಟ್ನೋ ಅಂತೂ ನೀರಜ್ ತುಟಿ ಬಿರಿದು ರಕ್ತ ಬರೋಕೆ ಶುರು ಮಾಡಿ ಅವನು, ಬ್ರೋ ಸಾರಿ ಕಣೋ, ನನ್ ಬಿಟ್ಬಿಡೋ ಎಂದು ಬೇಡಿಕೊಂಡರೂ ಸೂರಜ್ ಕೋಪ ತಣಿಯುತ್ತಲೇ ಇಲ್ಲ. ಕೊನೆಗೆ ಸಾನ್ವಿ ಸೂರಜ್ನ ತಡೆದು, ಪ್ಲೀಸ್ ಸಾಕ್ಬಿಡಿ ಸರ್, ನನ್ನಿಂದಾಗಿ ನೀವು ಅಣ್ಣ ತಮ್ಮಂದಿರು ಜಗಳ ಆಡೋದು ಬೇಡ, ನಾನು ಹೊರಡ್ತೀನಿ, ಇನ್ಮೇಲೆ ಏನೇ ಕೆಲಸ ಇದ್ರೂ ಆಫೀಸ್ನಿಂದಲೇ ಮಾಡ್ತೀನಿ, ನಿಮ್ಮ ಮನೆಗೆ ಬರೋ ತಪ್ಪು ತಪ್ಪು ಮಾಡಲ್ಲ ಅಂತ ಹೇಳಿ ಸಾನ್ವಿಯಲ್ಲಿ ಒಂದು ಕ್ಷಣನೂ ನಿಲ್ಲದೆ ಹೊರಟು ಹೋದ್ಲು. ಅಣ್ಣನಿಂದ ಪೆಟ್ಟು ತಿಂದು ಕೋಪಕ್ಕೆ ಬುಸುಗುಡುತ್ತಾ ಮನಸ್ಸಿನಲ್ಲೇ, ಬಿಡಲ್ಲ ಸಾನ್ವಿ, ನಿನ್ನ ನಾನು ಸುಮ್ಮನೆ ಬಿಡಲ್ಲ, ಏನೋ ಸುಂದರವಾಗಿದ್ದೀಯಾ, ಲವ್ ಅನ್ನೋ ಹೆಸರಲ್ಲಿ ನಿನ್ನ ಜೊತೆ ಒಂದೆರಡು ದಿನ ಮಜಾ ಮಾಡೋಣ, ನನ್ನಂತಹ ಸಿರಿವಂತರ ಮನೆ ಹುಡುಗನ ಜೊತೆ ಡೇಟ್ ಮಾಡೋಕೆ ನೀನು ಪುಣ್ಯ ಮಾಡಿದ್ದೀಯಾ ಅನ್ಕೊಂಡೆ, ಆದರೆ ತಿನ್ನೋ ಗತಿ ಇಲ್ಲದೆ ಇದ್ರೂ ಮೈ ತುಂಬ ಕೊಬ್ಬಿದೆ ನಿನಗೆ. ನನ್ನ ಕಡೆಗೆ, ಈ ನೀರಜ್ ವರ್ಮನ್ ಕಡೆಗೆ ತಿರುಗಿಯೇ ನೋಡಲಿಲ್ಲ ಅಲ್ವಾ? ಇನ್ನು ಸೂರಜ್ ನೀನೂ ಅಷ್ಟೇ, ನಿನಗೆ ಗರ್ಲ್ ಫ್ರೆಂಡ್ ಇದ್ದಾಳೆ ತಾನೇ, ಅವಳನ್ನೇ ತಬ್ಬಿ ಮುದ್ದು ಮಾಡ್ಕೊಂಡಿರ್ಬೇಕು. ಅದನ್ನು ಬಿಟ್ಟು ಈ ಹುಡುಗಿ ನನಗೆ ಇಷ್ಟ ಆಗಿದ್ದಾಳೆ ಅಂತ ನಾನು ಹೇಳಿದ ಮೇಲೂ ನೀನು ಹೀಗೆ ಅವಳನ್ನು ತಬ್ಕೊಂಡು ಮಜಾ ತಗೊಂಡಿದ್ದವು ಎಷ್ಟು ಸರಿ? ನೀನು ನನಗೆ ಕೊಟ್ಟಿರೋ ನೋವಿಗೆ ನೀನು ಅನುಭವಿಸೋ ಹಾಗೆ ಮಾಡ್ತೀನಿ. ಚಾರ್ವಿಕಾ ಜೊತೆಗೆ ನಿನಗೆ ಬ್ರೇಕಪ್ ಮಾಡಿಸ್ತಿದ್ರೆ ನಾನು ನಿನ್ನ ತಮ್ಮ ನೀರಜ್ ಅಲ್ಲ, ನೋಡ್ತಾ ಇರು ಅಂತ ಹೇಳ್ಕೊಂಡು ತನ್ನ ರೂಮ್ನತ್ತ ದಾಪುಗಾಲು ಹಾಕಿದ್ದ ನೀರಜ್.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಕಥೆಯನ್ನು ಕೇಳಿ ಎಲ್ಲರೂ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಧನ್ಯವಾದಗಳು.